ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರೀಶೈಲಶೃಂಗೇ ವಿವಿಧ ಪ್ರಸಂಗೇ ಶೇಷಾದ್ರಿಶೃಂಗೇಪಿ ಸದಾ ವಸಂತಂ ತಮರ್ಜುನಂ ಮಲ್ಲಿಕ ಪೂರ್ವಮೇನಂ ನಮಾಮಿ ಸಂಸಾರ ಸಮುದ್ರ ಸೇತುಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಎರಡನೆಯ ಜ್ಯೋತಿರ್ಲಿಂಗವಾದಂಥ ಶ್ರೀಶೈಲ ಮಲ್ಲಿಕಾರ್ಜುನನ ಆವಿರ್ಭಾವದ ಕಥೆಯನ್ನು ಶಿವಪುರಾಣ ಹಾಗೂ ಇತರ ಎರಡು ಪುರಾಣಗಳ ದೃಷ್ಟಿಕೋನದಿಂದ ನೋಡುವ ಪ್ರಯತ್ನ ಮಾಡಿದ್ದೆವು. ಈಗ ಸ್ಕಾಂದ ಪುರಾಣ ಏನನ್ನು ಹೇಳ್ತಾ ಇದೆ ಅನ್ನುವಂಥ ಒಂದು ವಿಶೇಷವಾದ ಚಿಂತನೆಯನ್ನು ಆರಂಭ ಮಾಡೋಣ. ಇದು ಕುಮಾರಸ್ವಾಮಿ ಹಾಗೂ ವಲ್ಲಿದೇವಿಯ ಕಲ್ಯಾಣ ನಿಮಿತ್ತದಿಂದಾಗಿ ಶಿವಪಾರ್ವತಿಯರು ಈ ಶ್ರೀಶೈಲ ಶೃಂಗಕ್ಕೆ ಬಂದರು. ಹಾಗೆ ಬಂದಂಥ ಶಿವಪಾರ್ವತಿಯರನ್ನ ಎಲ್ಲ ದೇವತೆಗಳು, ಋಷಿಗಳು ಪ್ರಾರ್ಥನೆ ಮಾಡಿದ್ದಕ್ಕೋಸ್ಕರವಾಗಿ ಸ್ವಾಮಿ ಅಲ್ಲಿ ಜ್ಯೋತಿರ್ಲಿಂಗವಾಗಿ ಪ್ರಕಟನಾದ ಅನ್ನುವಂಥ ಮತ್ತೊಂದು ದೃಷ್ಟಿಯ ಕಥಾನಕ ಸ್ಕಂದ ಪುರಾಣದಲ್ಲಿದೆ. ನಾವು ಹಿಂದಿನ ಉಪನ್ಯಾಸದಲ್ಲಿ ಚಿಂತನೆ ಮಾಡಿದಂತೆ ಗಣಪತಿಗೆ ಪರಮೇಶ್ವರ ಹಣ್ಣನ್ನು ಕೊಟ್ಟಿದ್ದಲ್ಲದೆ ಗಾಣಾಪತ್ಯವನ್ನು ಕೊಡುವ ವಿಚಾರವನ್ನು ತಿಳಿದಂಥ ಸುಬ್ರಹ್ಮಣ್ಯ ಬೇಸರದಿಂದ ಈ ಪರ್ವತವನ್ನು ಸೇರ್ತಾನೆ. ಆ ಕಥೆಯನ್ನೆಲ್ಲ ಕೇಳಿದ್ದೇವೆ. ಮತ್ತೆ ಹೀಗೆ ಈ ಶ್ರೀಶೈಲವನ್ನು ಸೇರಿದಂಥ ಸುಬ್ರಹ್ಮಣ್ಯ ಅತ್ಯಂತ ಸಾಧಾರಣ ಮನುಷ್ಯನಂತೆ ವ್ಯವಹರಿಸ್ತಾ ಇದ್ದಾನೆ, ತಪಸ್ಸನ್ನು ಮಾಡುತ್ತಾ ಕಾಲ ಕಳೀತಾ ಇದ್ದಾನೆ. ಹೀಗೆ ಕಾಲ ಕಳೆಯುವಂಥ ಸುಬ್ರಹ್ಮಣ್ಯನಿಗೆ ಒಮ್ಮೆ ಒಬ್ಬ ಬೇಡರ ಕುಲದ ಅತ್ಯಂತ ಪರಮ ಸುಂದರಿಯಾದ ಸ್ತ್ರೀಯನ್ನು ನೋಡ್ತಾನೆ. ಪರಮ ಸುಂದರಿಯಾದ ಆ ಕನ್ಯೆಯನ್ನು ನೋಡಿ ಮಾತನಾಡ್ತಾನೆ, ನೀನು ಯಾರು ಅಂತ. ಆತ್ಮೀಯರೇ, ಈಗ ನಾವು ಈ ಬೇಡತಿ ಯಾರು, ಅವಳ ಹಿನ್ನೆಲೆ ಏನು ಅನ್ನುವುದನ್ನು ತಿಳಿಯಬೇಕಾದರೆ ಇದೇ ಪುರಾಣದಲ್ಲಿ ವರ್ಣನೆ ಮಾಡಿದಂಥ ಒಂದು ವಿಚಾರವನ್ನು ತಿಳಿದುಕೊಂಡರೆ ಈ ತಾಯಿಯ ಹಿನ್ನೆಲೆ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಪೂರ್ವದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದಾನವರಾದಂಥ ತಾರಕನೇ ಮೊದಲಾದ ಮಹಾಮಹಾ ದುಷ್ಟರನ್ನೆಲ್ಲ ಸಂಹಾರ ಮಾಡಿದ ಮೇಲೆ ಆ ಸುಬ್ರಹ್ಮಣ್ಯನನ್ನ ಸಮಸ್ತ ದೇವಾನುದೇವತೆಗಳು ಮೆರವಣಿಗೆಯ ಮೂಲಕ ಜಯಘೋಷವನ್ನು ಮಾಡುತ್ತಾ, ನರ್ತನವನ್ನು ಮಾಡುತ್ತಾ, ಸ್ತೋತ್ರವನ್ನು ಮಾಡುತ್ತಾ, ಸಂಭ್ರಮದಿಂದ ಕುಣಿಯುತ್ತಾ ಕರೆತರ್ತಾ ಇದ್ದಾರೆ. ಇಂತಹ ಸುಬ್ರಹ್ಮಣ್ಯನನ್ನು ನೋಡಿದಂಥ ಮಹಾವಿಷ್ಣುವಿಗೆ ಆ ಕ್ಷಣದಲ್ಲಿ ಮಹತ್ತರವಾದ ಆನಂದವಾಯಿತು. ಆ ಆನಂದ ಕಣ್ಣಿನಿಂದ ಬಾಷ್ಪಗಳಾಗಿ, ಅಶ್ರುಗಳಾಗಿ ಬಂದಿತು ಅಂತ. ಆ ಎರಡೂ ಅಶ್ರುಗಳು ಎರಡು ಹೆಣ್ಣು ಮಕ್ಕಳಾಗಿ ನಿಂತರು. ಏಕೆಂದರೆ ನಾರಾಯಣ ಮಹಾಚೈತನ್ಯ ಪುರುಷ, ಪರಮ ಚೈತನ್ಯ ಪುರುಷ. ಅವನಿಂದ ಬಂದಂತಹದ್ದು ಯಾವುದೂ ಜಡವಾಗಲಿಕ್ಕೆ ಸಾಧ್ಯವಿಲ್ಲ ಅಂತ. ಹೀಗಾಗಿ ಆ ಎರಡು ಹೆಣ್ಣು ಮಕ್ಕಳು ವಿಷ್ಣುವಿನ ಆನಂದಾಶ್ರುಗಳಿಂದ ಉದ್ಭವರಾದ್ದರಿಂದ ಒಬ್ಬಾಕೆಗೆ ಸೌಂದರ್ಯವಲ್ಲಿ ಹಾಗೂ ಮತ್ತೊಬ್ಬ ಹೆಣ್ಣು ಮಗಳು ಅಮೃತವಲ್ಲಿ ಅನ್ನುವ ಹೆಸರಿನಿಂದ ಪ್ರಸಿದ್ಧರಾಗ್ತಾರೆ. ಈ ಇಬ್ಬರೂ ಹೆಣ್ಣು ಮಕ್ಕಳು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ನೀನು ನನ್ನನ್ನು ಮದುವೆಯಾಗಬೇಕು ಅಂತ. ಆಗ ಸುಬ್ರಹ್ಮಣ್ಯ ಹೇಳಿದ, ಈಗ ನಿಮ್ಮ ಮಾತು ನಾನು ನಡೆಸಿಕೊಳ್ಳಲು ಸಾಧ್ಯವಿಲ್ಲ. ಪ್ರಸ್ತುತ ನೀವು ಈಗಷ್ಟೇ ಅವತಾರ ಮಾಡಿ ಬಂದಿದ್ದೀರಿ. ನೀವು ನನಗಾಗಿ ಒಂದಷ್ಟು ಕಾಲ ತಪಸ್ಸನ್ನು ಮಾಡಿ, ತಪಸ್ಸನ್ನು ಮಾಡಿದ ಮೇಲೆ ನಾನು ನಿಮ್ಮನ್ನು ವಿವಾಹವಾಗ್ತೇನೆ ಅಂತ ಹೇಳಿ ವಾಗ್ದಾನ ಮಾಡಿರ್ತಾನೆ ಸ್ವಾಮಿ. ಆ ವಾಗ್ದಾನದಂತೆಯೇ ಅರಿಷ್ಟನೇಮಿ ಎನ್ನುವಂಥ ಒಂದು ಹೆಸರಿನಿಂದ ಒಬ್ಬ ಪ್ರಜಾಪತಿಯ ಪುತ್ರಿಯಾಗಿ ಅಮೃತವಲ್ಲಿ ಅವತಾರ ಮಾಡ್ತಾಳೆ. ಅವಳೇ ದೇವಸೇನೆಯಾಗ್ತಾಳೆ. ದೇವರಾಜ ಮುಂದೊಮ್ಮೆ ಸ್ವಾಮಿಗೆ ಆಕೆಯನ್ನು ಧಾರೆ ಎರೆದು ಕೊಡ್ತಾನೆ. ಇನ್ನು ಮತ್ತೊಬ್ಬ ಮಹಾತಾಯಿ ಸೌಂದರ್ಯವಲ್ಲಿ, ಆಕೆಯ ವಿಚಾರವನ್ನು ಈಗ ನಾವು ಅರ್ಥೈಸಿಕೊಳ್ಳಬೇಕಾಗಿದೆ. ಶ್ರೀಮನ್ನಾರಾಯಣನ ಅಂಶದಿಂದ ಶಿವಮುನಿ ಎಂಬಾತ ತಪಸ್ಸನ್ನು ಮಾಡ್ತಾ ಇದ್ದ. ಆಗ ಲಕ್ಷ್ಮಿಯು ಒಂದು ಜಿಂಕೆಯ ರೂಪವನ್ನು ಧಾರಣೆ ಮಾಡಿ ಅತ್ಯಂತ ಸಾಕರ್ಷಕವಾದ ಮೋಹಕವಾದ ರೂಪವನ್ನು ನೋಡಿದಂಥ ಈ ಶಿವಮುನಿ ತಾನೂ ಒಂದು ಗಂಡು ಜಿಂಕೆಯಾಗಿ ಇಬ್ಬರೂ ಸಹ ಕೂಡ್ತಾರೆ. ಆ ತೇಜಸ್ಸಿನಿಂದ ಹುಟ್ಟಿದಂತಹ ಒಂದು ಹೆಣ್ಣು ಮಗಳು, ಅವಳನ್ನು ಸೌಂದರ್ಯವಲ್ಲಿ ಅಂತ ಹೇಳಿ ಕರೀತಾರೆ. ಈ ಹೆಣ್ಣು ಮಗಳನ್ನ ಎಲ್ಲಿ ಬಿಟ್ಟು ಹೋಗ್ತಾರೆ ಅಂತಂದ್ರೆ, ನಂಬಿರಾಜ ಅಂತ ಹೇಳಿ ಒಬ್ಬ ಬೇಡರ ಕುಲದ ಒಡೆಯ, ಅವನ ಆ ಬಿಡಾರಗಳ ಸಮೀಪದಲ್ಲಿ ಈ ಹೆಣ್ಣು ಮಗುವನ್ನು ಬಿಟ್ಟು ಬಿಟ್ಟು ಹೊರಟು ಹೋಗ್ತಾರೆ. ಆ ಹೆಣ್ಣು ಮಗುವನ್ನು ಕಂಡಂಥ ಈ ಬೇಡರ ಕುಲದ ನಾಥ ನಂಬಿರಾಜ ಬಹಳ ಪ್ರೇಮದಿಂದ ಆ ಮಗುವನ್ನ ಬೆಳೆಸಿರ್ತಾನೆ. ಅವಳನ್ನ ಸೌಂದರ್ಯವಲ್ಲಿ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಇವಳು ಮಹಾತ್ರಿಭುವನ ಸುಂದರಿ. ಅಂತಹ ತ್ರಿಭುವನ ಸುಂದರಿಯನ್ನ ಸುಬ್ರಹ್ಮಣ್ಯ ಸ್ವಾಮಿ ಈಗ ಕಂಡು ಬೆರಗಾಗಿ ಹತ್ತಿರ ಬಂದು ಕೇಳ್ತಾನೆ, ಕಲ್ಯಾಣಿ, ನೀನು ಯಾರು? ಈ ಭಯಂಕರವಾದ ಕಾಡಿನಲ್ಲಿ ನೀನೊಬ್ಬಳೇ ನಡೆದುಕೊಂಡು ಹೋಗ್ತಾ ಇದೆಯಲ್ಲ, ನಿನಗೆ ಭಯವಿಲ್ಲವೇ? ನೀನು ಯಾರ ಮಗಳು ಅಂತೆಲ್ಲ ಕೇಳಿದಾಗ ತನ್ನ ಈ ಹಿನ್ನೆಲೆ ಎಲ್ಲ ಹೇಳ್ತಾಳೆ. ನಾನು ನಿನ್ನನ್ನು ವಿವಾಹವಾಗಬೇಕೆಂದಿದ್ದೇನಲ್ಲ ಅಂತ ಕುಮಾರಸ್ವಾಮಿ ಕೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ನನ್ನ ತಂದೆಯ ಅನುಮತಿ ಇಲ್ಲದೆ ನಾನು ಮದುವೆಯಾಗುವುದಿಲ್ಲ. ನೀನು ನನ್ನನ್ನು ಮದುವೆಯಾಗಬೇಕು ಅನ್ನುವುದಾದರೆ ನನ್ನ ತಂದೆಯನ್ನ ಕೇಳಿಕೋ, ಅವರು ಒಪ್ಪುವುದಾದರೆ ನಾನು ಮದುವೆ ಆಗ್ತೀನಿ.
ಆಗ ಕುಮಾರಸ್ವಾಮಿ ಈ ನಂಬಿರಾಜ ಬೇಡನ ಬಳಿ ಬಂದು ಕೇಳ್ಕೊಳ್ತಾ ಇದ್ದ ನೋಡಿ. ಅಂದರೆ ಸ್ವಾಮಿ ಅಂದು ಹೇಳಿದ್ದ, ನನಗಾಗಿ ನೀವು ತಪಸ್ಸನ್ನು ಮಾಡಿ ಅಂತ. ಹಿಂದೆ ಪಾರ್ವತಿ ಶಿವನಿಗಾಗಿ ತಪಸ್ಸನ್ನು ಮಾಡಿದ್ದಳು. ಅದಾದ ಮೇಲೆ ಶಿವನು ಬಂದು ಪರೀಕ್ಷೆ ಮಾಡಿದ್ದ ನಾನಾ ರೂಪದಿಂದ. ಅದಾದ ಮೇಲೆ ಪಾರ್ವತಿಗೆ ಬಂದಿರುವಂಥ ಅವನು ಶಿವನು ಅಂತ ಗೊತ್ತಾದ ಮೇಲೆ ಮದುವೆ ಆಗೋಣ ಈಗ ಅಂದಾಗ ಪಾರ್ವತಿ ಹೇಳ್ತಾಳೆ, ಇಲ್ಲ ಇಲ್ಲ, ನಮ್ಮ ತಂದೆಯನ್ನು ನೀವು ಬಂದು ಯಾಚನೆ ಮಾಡಿ, ಕನ್ಯಾರ್ಥಿಯಾಗಿ ಯಾಚನೆ ಮಾಡಿ ಅಂತ ಪಾರ್ವತಿ ಹೇಳಿ ಕಳಿಸ್ತಾಳೆ. ಆಗ ಸಪ್ತರ್ಷಿಗಳು ಬಂದು ಮಾತನಾಡ್ತಾರೆ. ಅಂತೆಯೇ ಕುಮಾರಸ್ವಾಮಿ ಈಗ ಈ ಹೆಣ್ಣು ಮಗಳನ್ನ ನೀನು ನನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ಆ ಬೇಡರ ನಾಥನಲ್ಲಿ ಬಂದು ಕೇಳ್ಕೊಳ್ತಾನೆ. ಕೇಳುತ್ತಿರುವಂಥ ಈ ಕುಮಾರಸ್ವಾಮಿಯ ಸ್ವರೂಪವನ್ನು ನೋಡಿದ ನಂಬಿರಾಜ ಮಹಾವರ್ಚಸ್ಸು, ದೇವತಾ ಪುರುಷನಂತೆ ಕಾಣ್ತಾ ಇದ್ದಾನೆ. ಆಗ ಆತ ಹೇಳ್ತಾನೆ, ಮದುವೆ ಮಾಡಿಕೊಡ್ತೀನಿ, ಆದರೆ ನೀನು ನಮ್ಮಂತೆಯೇ ಬೇಡರ ಕುಲದವನಾದರೆ ಮದುವೆ ಮಾಡಿಕೊಡಲಿಕ್ಕೇನು ಅಡ್ಡಿ ಇಲ್ಲ ಅಂದಾಗ ಕುಮಾರಸ್ವಾಮಿ ಆ ಕ್ಷಣದಲ್ಲಿಯೇ ಬೇಡರ ರೂಪವನ್ನು ಧಾರಣೆ ಮಾಡಿ ನಿಂತ್ಕೊಳ್ತಾನೆ. ಅದರ ಜೊತೆಗೆ ಮತ್ತೊಂದು ನಿಯಮವನ್ನು ಹೇಳ್ತಾನೆ, ನಾನು ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡ್ತೇನೆ, ಆದರೆ ಈ ಮದುವೆಗೆ ನಿಮ್ಮ ತಂದೆ ತಾಯಿಗಳೂ ಬಂದು ನಿಂತು ಆಶೀರ್ವಾದ ಮಾಡಿ ನನ್ನ ಮಗಳನ್ನು ಅವರ ಸೊಸೆಯಾಗಿ ಒಪ್ಪಿಕೊಳ್ಳಬೇಕು, ಹಾಗಿಲ್ಲದಿದ್ದರೆ ಮದುವೆ ಆಗೋದಿಲ್ಲ ಅಂತ ಅಂದಾಗ ಈಗ ಕುಮಾರಸ್ವಾಮಿ ಖಿನ್ನನಾಗಿ ತನ್ನ ಬಿಡಾರದ ಕಡೆಗೆ ಬರ್ತಾನೆ. ತಂದೆ ತಾಯಿಗಳಾದಂಥ ಶಿವಪಾರ್ವತಿಯರನ್ನ ಸ್ಮರಣೆ ಮಾಡಿಕೊಳ್ಳುತ್ತಾನೆ. ಆಗ ಶಿವಪಾರ್ವತಿಯರು ಮೊದಲು ವೃದ್ಧ ರೂಪದಿಂದ ಬಂದು ಪರೀಕ್ಷೆ ಮಾಡಿ ಆನಂತರ ತಮ್ಮ ದಿವ್ಯ ಸಂದರ್ಶನವನ್ನು ಕೊಟ್ಟರು ಅಂತ ಇದೆ. ಹೀಗಾಗಿ ಶಿವಪಾರ್ವತಿಯರನ್ನು ನೋಡಿದಂಥ ಸುಬ್ರಹ್ಮಣ್ಯನಿಗೆ ಮಹದಾನಂದವಾಗುತ್ತೆ, ಎದ್ದು ನಮಸ್ಕಾರ ಮಾಡ್ತಾನೆ. ಹೀಗೆ ವೃದ್ಧ ರೂಪದಿಂದ ಬಂದಂಥ ಶಿವನನ್ನ ಈ ಕ್ಷೇತ್ರದಲ್ಲಿ, ಅಂದರೆ ಶ್ರೀಶೈಲ ಕ್ಷೇತ್ರದಲ್ಲಿ ವೃದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಇಂದಿಗೂ ಪೂಜೆ ಮಾಡುವಂಥ ಸ್ಥಳವಿದೆ ಅಂತ. ಇನ್ನು ಕಿರಾತನು ಶಿವಪಾರ್ವತಿಯರನ್ನು ಕಂಡು ಬಹಳ ಸಂತೋಷಪಟ್ಟ. ನನಗೆ ಅಳಿಯನಾಗಿ ಬರುತ್ತಿರುವವನು ಸಾಧಾರಣದವನಲ್ಲ, ಸಾಕ್ಷಾತ್ ಶಿವಪುತ್ರ. ಈ ಶಿವಪುತ್ರನ ಕಾರಣದಿಂದಾಗಿ ಶಿವಪಾರ್ವತಿಯರ ದರ್ಶನ ನನಗಾಗ್ತಾ ಇದೆ ಅಂತ ಸಂತೋಷಪಟ್ಟ. ಈ ವೇಳೆಗೆ ವಲ್ಲಿ ಸುಬ್ರಹ್ಮಣ್ಯನ ವಿವಾಹಕ್ಕಾಗಿ ಶಿವನು ಗಣಪತಿಯನ್ನ, ನಾರಾಯಣನನ್ನ, ಬ್ರಹ್ಮನೇ ಮೊದಲಾದಂಥ ಸಮಸ್ತ ದೇವಾನು ದೇವತೆಗಳಿಗೆ ಹೇಳಿ ಕಳಿಸ್ತಾನೆ, ಎಲ್ಲರೂ ಬನ್ನಿ ಅಂತ.
ಯಕ್ಷರು, ಕಿನ್ನರರು, ಕಿಂಪುರುಷರು, ಶಿವಗಣರು, ಪ್ರಮಥಗಣಗಳು, ದಿಕ್ಪಾಲಕರು, ಗ್ರಹದೇವತೆಗಳು, ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ಅಶ್ವಿನಿ ದೇವತೆಗಳು, ಪಾತಾಳಲೋಕದವರು, ನಾಗಲೋಕದವರು, ಹೀಗೆ ಲೆಕ್ಕವಿಲ್ಲದಂತೆ ಸಮಸ್ತ ದೇವಾನುದೇವತೆಗಳು ಬಂದು ಅಲ್ಲಿ ಸೇರ್ತಾರೆ. ವಸಿಷ್ಠರೇ ಮೊದಲಾದಂಥ ಸಮಸ್ತ ಬ್ರಹ್ಮರ್ಷಿ ವರ್ಗದವರು, ಸಿದ್ಧಪುರುಷರು ಎಲ್ಲರೂ ಬಂದಿದ್ದಾರೆ. ಇನ್ನು ಮುಖ್ಯ ಪುರೋಹಿತರಾಗಿ ಬ್ರಹ್ಮದೇವನೇ ಕುಳಿತಿದ್ದಾನೆ. ಈ ಸಂದರ್ಭದಲ್ಲಿ ಕಿರಾತ ದಂಪತಿಗಳು ತಮ್ಮ ಮಗಳಾದ ವಲ್ಲಿಯನ್ನ ಮಂತ್ರಪೂತವಾಗಿ ಕುಮಾರಸ್ವಾಮಿಗೆ ಧಾರೆ ಎರೆದು ಕೊಡ್ತಾರೆ ಅಂತ. ಈ ವಿವಾಹವು ಆ ಶ್ರೀಶೈಲದಲ್ಲಿ ಹಾಟಕೇಶ್ವರ ಲಿಂಗವಿರುವಂಥ ಪ್ರಾಂತ್ಯದಲ್ಲಾಯಿತು ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಹೀಗೆ ಪರಮೇಶ್ವರನು ಮಗನಾದ ಕುಮಾರಸ್ವಾಮಿಯ ಮದುವೆಯ ನೆಪದಿಂದ ಬಂದಾಗ ದೇವತೆಗಳು, ಋಷಿಗಳು ಪ್ರಾರ್ಥನೆ ಮಾಡಿಕೊಂಡು ಕೇಳಿಕೊಂಡ್ರಂತೆ, ಮಹಾದೇವ, ನೀನು ಇನ್ನು ಈ ದಿವ್ಯ ಕ್ಷೇತ್ರದಲ್ಲಿ ಸದಾಕಾಲವು ಜ್ಯೋತಿಸ್ವರೂಪನಾಗಿ ನೆಲೆಸಿ ಭಕ್ತರ ಮನಸ್ಸಿನ ಅಂಧಕಾರವನ್ನು ಕಳೆದು ಅವರ ಮನೋ ಅಭೀಷ್ಟಗಳನ್ನು ನೆರವೇರಿಸು. ಹಾಗೆಯೇ ಜಗನ್ಮಾತೆ, ನೀನೂ ಸಹ ಈ ಕ್ಷೇತ್ರದಲ್ಲಿ ನೆಲೆಯಾಗಿ ಸದಾಕಾಲ ಭಕ್ತರನ್ನು ಅನುಗ್ರಹಪೂರ್ವಕವಾಗಿ ನೋಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡಾಗ ಶಿವಪಾರ್ವತಿಯರು ತಥಾಸ್ತು ಅಂತ ಹೇಳಿ ಅನುಗ್ರಹ ಮಾಡ್ತಾರೆ. ಹೇಗೂ ಕೈಲಾಸವಾಸನಾದಂಥ ಪರಮೇಶ್ವರನು ಭಕ್ತವತ್ಸಲನು ಭಕ್ತರ ಪ್ರಾರ್ಥನೆಗೋಸ್ಕರವಾಗಿ ತಾನು ಇಲ್ಲಿ ಮಲ್ಲಿಕಾರ್ಜುನ ಎಂಬ ಜ್ಯೋತಿರ್ಲಿಂಗವಾಗಿ ಪ್ರಕಟನಾಗ್ತಾನೆ. ಜಗನ್ಮಾತೆ ಭ್ರಮರಾಂಬ ಎಂಬತಕ್ಕಂಥ ಹೆಸರಿನಿಂದ ತಾನು ವಿಖ್ಯಾತಳಾಗ್ತಾಳೆ. ಅಂತೂ ಮಗನಾದ ಸುಬ್ರಹ್ಮಣ್ಯನ ಕಾರಣದಿಂದಾಗಿ ಈ ಶಿವಪಾರ್ವತಿಯರು ಈ ಕ್ಷೇತ್ರದಲ್ಲಿ ಸದಾಕಾಲ ನೆಲೆಸುವಂತಾಯಿತು. ಮತ್ತೆ ಈ ಶ್ರೀಶೈಲ ಕ್ಷೇತ್ರದಲ್ಲಿ ಸ್ವಯಂ ಗಂಗೆಯೇ ಬಂದು ಪಾತಾಳ ಗಂಗೆಯಾಗಿ ಹರಿಯುತ್ತಿದ್ದಾಳೆ. ಪಾತಾಳ ಗಂಗೆಯಲ್ಲಿ ಯಾರು ಸ್ನಾನ ಮಾಡ್ತಾರೆ ಅವರಿಗೆ ಯಾವುದೇ ವಿಧವಾದಂಥ ದೋಷಗಳು ಇರುವುದಿಲ್ಲ, ಎಲ್ಲ ವಿಧವಾದ ಪುಣ್ಯವನ್ನು ಅವರು ಸಂಪಾದನೆಯನ್ನು ಮಾಡ್ತಾರೆ. ಈ ದಿವ್ಯ ಕ್ಷೇತ್ರದಲ್ಲಿಯೇ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಸಾಧನೆಯನ್ನು ಮಾಡಿ ಶಿವಾನಂದ ಲಹರಿಯನ್ನ, ಸೌಂದರ್ಯ ಲಹರಿಯನ್ನ ರಚನೆ ಮಾಡಿದರು ಅನ್ನುವ ನಂಬಿಕೆ ಇದೆ. ಸಂಧ್ಯಾರಂಭಂ ವಿಜೃಂಭಿತಂ ಶ್ರುತಿಶಿರಸ್ಥಾನಂತರಾಧಿಷ್ಠಿತಂ ಸಪ್ರೇಮ ಭ್ರಮರಾಭಿರಾಮಮಸಕೃತ್ ಸದ್ವಾಸನಾ ಶೋಭಿತಂ ಭೋಗೇಂದ್ರಾಭರಣ ಸಮಸ್ತ ಸುಮನಃ ಪೂಜ್ಯಂ ಗುಣಾವಿಷ್ಕೃತಂ ಸೇವೆ ಶ್ರೀಗಿರಿ ಮಲ್ಲಿಕಾರ್ಜುನ ಮಹಾಲಿಂಗಂ ಶಿವಾಲಿಂಗಿತಂ ಅಂತ ಹೇಳಿ ಈ ಮಲ್ಲಿಕಾರ್ಜುನನನ್ನ ಗುರುಗಳು ಸ್ತೋತ್ರ ಮಾಡಿದ್ದಾರೆ ಅನೇಕ ವಿಧದಲ್ಲಿ. ಹಾಗೆಯೇ ಮತ್ತೊಬ್ಬ ಮಹಾತ್ಮರು ಶ್ರೀ ಶ್ರೀ ನರಸಿಂಹ ಸರಸ್ವತಿಗಳು, ಸಾಕ್ಷಾತ್ ದತ್ತಾತ್ರೇಯ ಅವತಾರಿಗಳು ಅಂತ ಹೇಳ್ತಾರೆ. ಅಂತಹ ಮಹಾನುಭಾವರು ತಮ್ಮ ಜೀವಿತಾವಧಿಯ ಕೊನೆಯ ಕಾಲದಲ್ಲಿ ಇಲ್ಲಿ ಕಾಲಯಾಪನೆಯನ್ನು ಮಾಡಿ ಸಮಸ್ತ ಭಕ್ತರಿಗೂ ಸಹ ಅನುಗ್ರಹವನ್ನು ಮಾಡಲು ಸಲುವಾಗಿ ಪಾತಾಳ ಗಂಗೆಯಲ್ಲಿ ಒಂದು ಪುಷ್ಪದ ಆಸನದಲ್ಲಿ ಕುಳಿತು ಮುಂದೆ ಹೋಗ್ತಾ ಹೋಗ್ತಾ ಅದೃಶ್ಯರಾಗಿ ಹೋಗ್ತಾರೆ. ಹಾಗೆ ಆ ಪುಷ್ಪಾಸನ ಗುರುಗಳು ಅದೃಶ್ಯವಾದ ಮೇಲೆ ವಾಪಸ್ಸು ಭಕ್ತರ ಕೈ ಸೇರುತ್ತೆ. ಅಂತಹ ಪುಷ್ಪ ಪ್ರಸಾದವನ್ನು ಆ ಭಕ್ತರು ಪಡೆದು ಧನ್ಯರಾದರು ಅನ್ನುವಂಥದ್ದು ಗುರುಚರಿತ್ರೆ ಹೇಳುವಂತಹ ಕಥೆ. ಇನ್ನು ಹಾಗೆಯೇ ಮಲ್ಲಿಕಾರ್ಜುನ ಕ್ಷೇತ್ರಕ್ಕೂ ನಮ್ಮ ಕರ್ನಾಟಕದ ಶಿವಭಕ್ತರಿಗೂ ಅವಿನಾಭಾವ ಸಂಬಂಧ. ಮಹಾಶರಣೆ ಅಕ್ಕ ಮಹಾದೇವಿಯ ಆರಾಧ್ಯ ದೈವ ಈ ಮಲ್ಲಿಕಾರ್ಜುನ. ಆ ಮಲ್ಲಿಕಾರ್ಜುನನಿಗೆ ತನ್ನ ಜೀವನವನ್ನು ಸಮರ್ಪಣೆ ಮಾಡಿದ ವಿಧಾನ ಹೇಗೆ ಎನ್ನುವುದನ್ನು ಮಹಾಶರಣೆ ಅಕ್ಕ ತನ್ನ ಸಾಹಿತ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾಳೆ. ಅಂಗವ ಲಿಂಗಮುಖದಲ್ಲಿ ಅರ್ಪಿಸಿ ಅಂಗ ಅನಂಗವಾಯಿತ್ತು, ಮನವ ಅರಿವಿಂಗರ್ಪಿಸಿ ಮನ ಲಯವಾಯಿತ್ತು, ಭಾವವ ತೃಪ್ತಿಗರ್ಪಿಸಿ ಭಾವ ಬಯಲಾಯಿತ್ತು, ಅಂಗ ಮನ ಭಾವ ಒಳಿದ ಕಾರಣ ಕಾಯ ಅಕಾಯವಾಯಿತ್ತು, ಎನ್ನ ಕಾಯದ ಸುಖ ಭೋಗವ ಲಿಂಗವೇ ಭೋಗಿಸುವವನಾಗಿ ಶರಣಸತಿ ಲಿಂಗಪತಿಯಾದೆನು. ಇದು ಕಾರಣ ಚನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಹೊಕ್ಕು ಬೆರೆಸಿದೆನು ಅಂತ ಹೇಳಿ ಯಾಕಾಗಿ ತಾನು ತನ್ನನ್ನು ಈ ಮಲ್ಲಿಕಾರ್ಜುನನಿಗೆ ಅರ್ಪಿಸಿಕೊಂಡೆ ಎನ್ನುವುದನ್ನು ಸುಂದರವಾಗಿ ಆ ಮಹಾತಾಯಿ ಮಹಾಶರಣೆ ಹೇಳಿದ್ದಾಳೆ. ಅಲ್ಲ ಮಹಾಪ್ರಭುಗಳು, ಮಹಾಮಹಾ ಸಂತರು, ಮಹಾಮಹಾ ಶ್ರೇಷ್ಠರು, ಮಹಾದ್ವೈತಿಗಳು ಅವರೂ ಸಹ ತಮ್ಮ ತಪಸ್ಸಾಧನೆಯನ್ನು ಇಲ್ಲಿ ಮಾಡಿದ್ದಾರೆ ಅಂತಲೂ, ಹಾಗೆ ಹೇಮರೆಡ್ಡಿ ಮಲ್ಲಮ್ಮ, ಸಿದ್ಧರಾಮ, ಹೀಗೆ ಅನೇಕ ಶರಣರಿಗೆ ತವರು ಮನೆಯಾಗಿದೆ ಈ ಶ್ರೀಶೈಲ ಮಲ್ಲಿಕಾರ್ಜುನನ ವಿಶೇಷವಾದ ಕ್ಷೇತ್ರ. ಇನ್ನು ಈ ಕ್ಷೇತ್ರದ ಐತಿಹಾಸಿಕ ಹಿನ್ನೆಲೆಯನ್ನು ಸ್ವಲ್ಪ ನಾವು ಗಮನಿಸುವುದಾದರೆ, ಶಿವಭಕ್ತರಾದಂಥ ಕದಂಬರಾಜರು ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದರು ಅಂತಲೂ, ಅದಾದ ಮೇಲೆ ಹೊಯ್ಸಳ ರಾಜರು ಪಾತಾಳಗಂಗೆಯಿಂದ ಆ ಲಿಂಗಶಿಲೆಯನ್ನು ತರಿಸಿದರು ಅನ್ನುವಂಥ ಶಾಸನ ಕಂಡುಬರುತ್ತೆ. ಕೃಷ್ಣದೇವರಾಯರೂ ಸಹ ಈ ಕ್ಷೇತ್ರದಲ್ಲಿ ಬಂದು ಶಿವನನ್ನು ಪ್ರಾರ್ಥನೆ ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿದ ಅನ್ನುವಂಥ ಶಾಸನಗಳಿದ್ದಾವೆ. ಇನ್ನು ಶಿವಾಜಿ ಮಹಾರಾಜರು ಇಲ್ಲಿಗೆ ಬಂದು ಭಕ್ತಿಯಿಂದ ಆ ಜ್ಯೋತಿರ್ಲಿಂಗ ಮಲ್ಲಿಕಾರ್ಜುನನನ್ನು ಪ್ರಾರ್ಥನೆ ಮಾಡಿದ್ದಲ್ಲದೆ ಭ್ರಮರಾಂಬಿಕೆಯನ್ನು ಪ್ರಾರ್ಥನೆ ಮಾಡಿದಾಗ ಆ ತಾಯಿಯು ಶಿವಾಜಿ ಮಹಾರಾಜರಿಗೆ ಸನಾತನ ಧರ್ಮವನ್ನು ರಕ್ಷಣೆ ಮಾಡಲು ಒಂದು ದಿವ್ಯವಾದ ಖಡ್ಗವನ್ನು ಕೊಟ್ಟು ಅನುಗ್ರಹಿಸಿದಳು ಅನ್ನುವಂಥ ಐತಿಹಾಸಿಕ ಚರಿತ್ರೆ ನಮಗೆ ಹೇಳುತ್ತೆ. ಇನ್ನು 12ನೆಯ ಶತಮಾನದಲ್ಲಿ ಚಕ್ರಪಾಣಿ ರಂಗನಾಥ ಎಂಬ ಮಹಾವೈಷ್ಣವರೊಬ್ಬರಿದ್ದರು. ಈತ ಎಷ್ಟು ಮಹಾವೈಷ್ಣವರೋ ಅಷ್ಟೇ ಮಹಾಶಿವದ್ವೇಷಿಯಾಗಿದ್ದರು.
ಈ ಮಹಾಶಯ ಒಮ್ಮೆ ಸೋಮನಾಥ ಎಂಬ ಮಹಾಶಿವಭಕ್ತನಲ್ಲಿ ಶಿವನು ದೊಡ್ಡವನೋ ಕೇಶವನು ದೊಡ್ಡವನೋ ಅನ್ನುವಂಥ ಒಂದು ವಾಗ್ವಾದದಲ್ಲಿ ಸೋತು ಹೋಗ್ತಾರೆ. ಈ ಚಕ್ರಪಾಣಿ ಸೋಮನಾಥನಲ್ಲಿ ಸೋತಿ ಹೋದನಲ್ಲ, ಇವನು ಶಿವನು ದೊಡ್ಡವನು ಅಂತ ಹೇಳೇ ಬಿಟ್ನಲ್ಲ, ಅದು ಸಾಬೀತಾಗಿ ಹೋಯ್ತಲ್ಲ ಅಂತ ಅವಮಾನಿತನಾಗಿ ಏನಾದರೂ ಮತ್ತೆ ಸಾಧನೆ ಮಾಡಿಕೊಂಡು ಬಂದು ಈತನನ್ನು ನನ್ನ ವಾದದಲ್ಲಿ ಸೋಲಿಸಿ ನನ್ನ ವಿಷ್ಣುವೇ ದೊಡ್ಡವನು ಅಂತ ಪ್ರತಿಪಾದನೆ ಮಾಡ್ತೇನೆ ಅಂತ ಹೇಳಿ ಅಹೋಬಿಲ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರಂತೆ. ಮಾರ್ಗದಲ್ಲಿ ಈ ಶ್ರೀಶೈಲ ಸಿಕ್ಕಿತು. ಆ ಪಲ್ಲಕ್ಕಿಯಲ್ಲಿ ಕೂತಿದ್ದವರು ಪರದೆಯನ್ನು ಸರಿಸಿ ಘಂಟಾನಾದವಾಗ್ತಾ ಇತ್ತಲ್ಲ, ಯಾವ ಕ್ಷೇತ್ರ ಇದು ಅಂತ ಕೇಳಿದಾಗ, ಸ್ವಾಮಿ ಇದು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಇರತಕ್ಕಂಥ ಮಹಾಕ್ಷೇತ್ರ ಅಂದಾಗ ಅತ್ಯಂತ ಅಸಡ್ಡೆಯಿಂದ ಛಿ ಥು ಅಂತ ಉಗಿದು, ಈ ಗ್ರಹಚಾರ ಇದನ್ನು ನೋಡುವುದಾಯ್ತಲ್ಲ ನನಗೆ ಅಂತ ಹೇಳಿ ಆ ಪರದೆಯನ್ನು ಹಾಕಿಕೊಂಡು ಬಾಯಿ ಮುಕ್ಕಳಿಸಿದನಂತೆ. ನೋಡಿ, ಶಿವದ್ವೇಷ ಅನ್ನುವಂಥದ್ದು ಎಷ್ಟರ ಮಟ್ಟಿಗಿತ್ತು ಆತನಲ್ಲಿ ಅಂತ. ಸರಿ, ಪಲ್ಲಕ್ಕಿ ಅಹೋಬಲ ಕ್ಷೇತ್ರಕ್ಕೆ ಬಂತು. ಆ ಹೊತ್ತಿಗಾಗಲೇ ಈ ಚಕ್ರಪಾಣಿ ರಂಗನಾಥನಿಗೆ, ಮಹಾವಿಷ್ಣು ಭಕ್ತನಿಗೆ ಕಣ್ಣೆ ಹೊರಟೋಯ್ತು, ಕುರುಡನಾಗಿ ಬಿಟ್ಟ. ಈ ಪಂಡಿತ ಅವರ ಶಿಷ್ಯರ ಸಹಾಯದಿಂದ ಭವನಾಶಿನಿ ನದಿಯಲ್ಲಿ ಸ್ನಾನ ಮಾಡ್ತಾನೆ. ಅದಾದ ಮೇಲೆ ಅತ್ಯಂತ ಉಗ್ರವಾಗಿ ನರಸಿಂಹೋಪಾಸನೆಯನ್ನು ಮಾಡ್ತಾನೆ. ಸ್ವಲ್ಪ ಕಾಲ ಕಳೆಯುತ್ತೆ. ಆಗ ಅವನಿಗೆ ಒಂದು ದಿವ್ಯವಾದ ವಾಣಿ ಕೇಳಿಸ್ತು. ಆ ವಾಣಿಯಲ್ಲಿ ಹೇಳ್ತಾ ಇದ್ದಾನೆ, ಅಯ್ಯ ಪಂಡಿತ, ನೀನು ನನ್ನದೇ ಸ್ವರೂಪವಾದ ಶಿವನನ್ನ, ಆ ಕ್ಷೇತ್ರವನ್ನ ನಿಂದಿಸಿ ಅವಹೇಳನ ಮಾಡಿದೆ. ಅದರಲ್ಲೂ ಮಹಾಕ್ಷೇತ್ರ ಅದು ಶ್ರೀಶೈಲ ಮಲ್ಲಿಕಾರ್ಜುನನ್ನ ಧಿಕ್ಕಾರ ಮಾಡಿದ್ದೀಯ. ನೀನು ನನ್ನನ್ನು ಹೊಗಳಿ ಶಿವನಿಂದನೆ ಮಾಡಿದರೆ ಅದು ನನಗೆ ಅಪ್ರಿಯವಾಗತ್ತೆ. ನನ್ನನ್ನು ನಿಂದಿಸಿ ಶಿವನನ್ನು ಹೊಗಳಿದರೆ ಅದು ಶಿವನಿಗೆ ಇಷ್ಟವಾಗುವುದಿಲ್ಲ. ನೀನು ಶಿವನಿಂದನೆ ಮಾಡಿದ ಕಾರಣ ನಾನು ನಿನಗೆ ಅಂಧನಾಗಿಸಿದೆ. ನೀನು ಈ ಪಾಪದಿಂದ ಮುಕ್ತನಾಗಬೇಕಾದರೆ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗು, ಅಲ್ಲಿ ಮಲ್ಲಿಕಾರ್ಜುನನನ್ನ ಆರಾಧನೆ ಮಾಡು ಅಂತ ಹೇಳಿ ಆ ವಾಣಿ ಹೇಳಿದ್ದನ್ನು ಕೇಳಿಸ್ತು. ಅದಾದ ನಂತರ ಈ ಚಕ್ರಪಾಣಿ ರಂಗನಾಥರು ಬಂದು ತಪ್ಪಾಯಿತು ಅಂತ ಆ ಮಲ್ಲಿಕಾರ್ಜುನ ಲಿಂಗಕ್ಕೆ ಕ್ಷಮಾಪಣೆಯನ್ನು ಕೇಳಿ ಅನೇಕ ಕಾಲ ಅಲ್ಲಿ ಆರಾಧನೆ ಮಾಡೋದಕ್ಕೋಸ್ಕರವಾಗಿ ಒಂದು ಕಣ್ಣು ಬರುತ್ತೆ. ಆಗ ಇನ್ನೊಂದು ಕಣ್ಣು ಬರಲಿಲ್ವಲ್ಲ ಅಂದಾಗ, ಯಾರೆಲ್ಲಿ ನೀನು ಸೋತು ಹೋದೆಯೋ, ಅಂದರೆ ಆ ಸೋಮನಾಥ ಎಂಬ ನನ್ನ ಶಿವಭಕ್ತ, ಅವನಿಗೆ ನೀನು ಶರಣಾಗತನಾಗಿ ಅವನಿಂದ ಶಿವದೀಕ್ಷೆಯನ್ನು ಪಡೆದು ಪಂಚಾಕ್ಷರ ಜಪ ಮಾಡು, ಇನ್ನೊಂದು ಕಣ್ಣು ಬರುತ್ತೆ ಅಂತ ಸ್ವಾಮಿ ಹೇಳ್ತಾನೆ.
ಹಾಗೆ ತಾನು ಮೊದಲು ವಾದದಲ್ಲಿ ಸೋತಂಥ ಆ ಸೋಮನಾಥ ಪಂಡಿತನನ್ನೇ ಶರಣು ಹೋಗಿ ಶಿಷ್ಯನಾಗಿ ಅವನಿಂದ ಪಂಚಾಕ್ಷರ ಮಹಾಮಂತ್ರವನ್ನು ಪಡೆದು ಜಪ ಮಾಡಿದ ಮೇಲೆ ಈಗ ಅವನಿಗೆ ಎರಡೂ ಕಣ್ಣುಗಳು ಬರುತ್ತೆ. ಯಾವಾಗ ಅವನ ಎರಡೂ ಕಣ್ಣುಗಳು ಬಂತೋ ಆಗ ಈ ಶ್ರೀಶೈಲವನ್ನು ನೋಡ್ತಾನೆ. ಇಲ್ಲಿ ಯಾವುದೂ ಕಲ್ಲು ಬಂಡೆ ಮರಗಳು ಏನು ಕಾಣುತ್ತಿಲ್ಲ, ಜಡವಸ್ತು ಯಾವುದೂ ಇಲ್ಲ, ಎಲ್ಲ ಸಂಪೂರ್ಣವಾಗಿ ಒಂದು ಬೃಹದಾಕಾರವಾದ ಮಹಾನ್ ಜ್ಯೋತಿ ಪುಂಜವಾಗಿ ಕಾಣ್ತಾ ಇದೆ. ಇಡೀ ಶ್ರೀಶೈಲ ಆ ಪರ್ವತವೇ ಮಹಾನ್ ಜ್ಯೋತಿರ್ಲಿಂಗವಾಗಿ ಕಾಣ್ತಾ ಇದೆಯಂತೆ. ಇದು ಸಾಧಾರಣ ದೃಷ್ಟಿಗೆ ಕಾಣೋದಿಲ್ಲ. ಯಾರು ತಪಸ್ಸಾಧನೆಯನ್ನು ಮಾಡ್ತಾರೆ, ಯಾರು ಶಿವಭಕ್ತರಾಗಿರ್ತಾರೆ ಅವರಿಗೆ ಮಾತ್ರ ಈ ರೀತಿಯಾಗಿ ಕಾಣುತ್ತೆ. ಸಾಧಾರಣದವರಿಗೆ ಸಾಧಾರಣವಾದ ಜಡವಾಗಿಯೇ ಕಾಣುತ್ತೆ ಅಂತ ಹೇಳಿ ಇದೊಂದು ವಿಶೇಷವಾದ ಕಥೆಯನ್ನ ಶ್ರೀಶೈಲಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ ಹಿರಿಯರು. ಯಾರು ಈ ಶ್ರೀಶೈಲ ಜ್ಯೋತಿರ್ಲಿಂಗದ ಕಥೆಯನ್ನು ಕೇಳುತ್ತಾರೋ ಅವರಿಗೆ ಈ ರೀತಿಯಾದ ಫಲಶ್ರುತಿಯನ್ನು ಹೇಳಿದ್ದಾರೆ. ತಲ್ಲಿಂಗಂ ಯಸ್ ಸಮೀಕ್ಷತಾ ಸ ಸರ್ವೈ ಕಿಲ್ಬಿಷೈರಪಿ ಮುಚ್ಯತೆ ನಾತ್ರ ಸಂದೇಹ ಸರ್ವಾನ್ ಕಾಮಾನವಾಪ್ನುಯಾತ್ ದುಃಖಂಚ ದೂರತೋ ಯಾತಿ ಸುಖಮಾತ್ಯಂತಿಕಂ ಲಭೇತ್ ಜನನೀ ಗರ್ಭಸಂಭೂತಂ ಕಷ್ಟಂ ನಾಪ್ನೋತಿ ವೈ ಪುನಃ. ಯಾರು ಈ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡುತ್ತಾರೋ ಅವರು ಸಮಸ್ತ ಪಾಪಗಳಿಂದ ಮುಕ್ತರಾಗುತ್ತಾರೆ, ಅವರ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ಈ ವಿಷಯದಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಅವರು ಎಲ್ಲ ವಿಧವಾದ ಸುಖೋಪಭೋಗಗಳನ್ನು ಅನುಭವಿಸಿದ ಮೇಲೆ ಮತ್ತೆ ತಾಯಿಯ ಗರ್ಭದಲ್ಲಿ ಹುಟ್ಟುವ ಸಂದರ್ಭವೇ ಬರೋದಿಲ್ಲ. ಅಂದರೆ ಅರ್ಥವೇನು ಅಂದರೆ ಅವರಿಗೆ ಜನ್ಮ ಮರಣಗಳು ಇಲ್ಲ, ಮೋಕ್ಷವೇ ಅನ್ನುವಂಥ ಒಂದು ವಿಶೇಷವಾದ ಅನುಗ್ರಹ ಇಲ್ಲಿ ಹೇಳಿದ್ದಾರೆ. ಜ್ಯೋತಿರ್ಲಿಂಗಂ ದ್ವಿತೀಯಂಚ ಪ್ರೋಕ್ತಂ ಮಲ್ಲಿಕ ಸಂಗೀತಂ ದರ್ಶನಾತ್ ಸರ್ವಸುಖದಂ ಕಥಿತಂ ಲೋಕಹೇತವೇ. ಯಾವಾತನು ಎರಡನೆಯ ಜ್ಯೋತಿರ್ಲಿಂಗವಾದ ಈ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಮಹಿಮೆಯನ್ನು ಹೇಳುತ್ತಾನೋ, ಕೇಳುತ್ತಾನೋ, ಲಿಂಗ ದರ್ಶನ ಮಾಡುತ್ತಾನೋ, ಹಾಗೆ ವಿಶೇಷವಾಗಿ ಶ್ರೀಶೈಲ ಶಿಖರ ದರ್ಶನ ಮಾಡುತ್ತಾರೋ ಅವರಿಗೆ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುವುದಲ್ಲದೆ ಈಗಾಗಲೇ ಹೇಳಿದಂತೆ ಅವರಿಗೆ ಮೋಕ್ಷ ಅನ್ನುವಂಥದ್ದು ಸ್ವಾಮಿ ಅನುಗ್ರಹ ಮಾಡುತ್ತಾನೆ ಅನ್ನುವಂಥ ಈ ವಿಶೇಷವಾದ ಎರಡನೆಯ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನ ಸೂತ ಪುರಾಣಿಕರು ಹೇಳಿದರು ಅನ್ನುವಲ್ಲಿಗೆ ಈ ವಿಚಾರ ಇಲ್ಲಿಗೆ ಮುಕ್ತಾಯವಾಗತ್ತೆ. ಇನ್ನು ಮುಂದಿನ ಉಪನ್ಯಾಸದಲ್ಲಿ ಮೂರನೆಯ ಜ್ಯೋತಿರ್ಲಿಂಗ ಮಹಾಕಾಲೇಶ್ವರ, ಅದೊಂದು ಅದ್ಭುತವಾದಂಥ ಚಿಂತನೆ, ಅದನ್ನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.